Abhivrudhilifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ ಯಾರು Personal Year Number 2 ಬರ್ತಾ ಇದೆ ಅವ್ರಿಗೆ ಯಾವ ರೀತಿ ಪ್ರತಿಫಲ ಸಿಗುತ್ತೆ ಅನ್ನೋದನ್ನ ತಿಳಿಸ್ತಾ ಬರ್ತೀನಿ ಸ್ನೇಹಿತರೆ. 2025 ಅಂದ್ರೆ 9 ಬರುತ್ತೆ. Personal Year Number ಯಾರು 2 ಬಂದಿರುತ್ತೆ ಅವ್ರಿಗೆ ಯಾವ ರೀತಿ ಪ್ರತಿಫಲ ಸಿಗುತ್ತೆ ಅನ್ನೋ ತಿಳಿಸ್ತೀನಿ. ಮೊದಲಿಗೆ Personal Year Number ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದು ಅಂತಂದ್ರೆ, ನಿಮ್ಮ ಮಂತ್ ಬರ್ತ್ ನಂಬರು ಮತ್ತೆ ಬರ್ತ್ ಮಂತ್ ನ ಹಾಗೆ ಉಳಿಸ್ಕೊಳ್ಳಿ, ಬರ್ತ್ ಡೇಟ್ ಬರ್ತ್ ಮಂತ್ ನಂಬರ್ ನ ಹಾಗೆ ಉಳಿಸ್ಕೊಳ್ಳಿ, ಕರೆಂಟ್ ಇಯರ್ ನ ಆಡ್ ಮಾಡ್ತಾ ಬನ್ನಿ. ಸೊ ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ಈಗ ನಿಮ್ಮ ಡೇಟ್ ಆಫ್ ಬರ್ತ್ 5/9/1982 ಇದೆ ಅಂತ ಅನ್ಕೊಳ್ಳಿ. ಸೊ ಅದನ್ನ ನೀವೇನ್ ಮಾಡ್ಕೊಬೇಕು, ಆ ಡೇಟ್ ಬರ್ತ್ ಡೇಟ್ ನ ಹಾಗೆ ತಗೊಳ್ಳಿ, 5ನ ತಗೊಳ್ಳಿ, ಮತ್ತೆ ಮಂತ್ ನಂಬರ್ 9ನ ತಗೊಳ್ಳಿ, ಮತ್ತೆ ಕರೆಂಟ್ ಇಯರ್ ನಂಬರ್ ನ ರೀಪ್ಲೇಸ್ ಮಾಡಿ. ಕರೆಂಟ್ ಇಯರ್ ನಂಬರ್ ಏನು 2025 ನ ಅಲ್ಲಿ ಆಡ್ ಮಾಡಿ. ಸೊ ಅದನ್ನೆಲ್ಲ ಆಡ್ ಮಾಡಿದಾಗ ಯಾವ್ದು ಸಿಂಗಲ್ ಡಿಜಿಟ್ ನಂಬರ್ ಬರುತ್ತೋ ಅದು ನಿಮ್ಮ Personal Year Number ಆಗುತ್ತೆ. ನಾನು ಇಲ್ಲಿ ಏನ್ ಎಕ್ಸಾಂಪಲ್ ಕೊಟ್ಟೆ, 5/9/2025ಕ್ಕೆ Personal Year Number 5 ಬರುತ್ತೆ. ಸೊ ಅದೇ ರೀತಿ ನಿಮ್ಮ Personal Year Number ಯಾವ್ದು ಬರುತ್ತೆ ಅನ್ನೋದನ್ನ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಸೊ ಯಾರಿಗೆಲ್ಲ Personal Year Number 2 ಬಂದಿದೆ, ಸೊ ಎರಡಕ್ಕೆ 9 ಅಂದ್ರೆ 2025 9. ಸೊ 2 ಯಾವ ರೀತಿ ಕೆಲಸ ಮಾಡುತ್ತೆ, ಎರಡಕ್ಕೆ Personal Year Number 2 2025ರಲ್ಲಿ ಯಾವ ರೀತಿ ಪ್ರತಿಫಲ ಕೊಡುತ್ತೆ ಅಂತ ತಿಳಿಸ್ತಾ ಬರ್ತೀನಿ ಸ್ನೇಹಿತರೆ. ಸೊ ಎರಡನೇ ನಂಬರು ಏನ್ ತೋರಿಸುತ್ತೆ, it is a ಒಂದು ನ್ಯೂ ಬಿಗಿನಿಂಗ್ ಅಂತ ಹೇಳ್ಬೋದು, ಅಥವಾ ಇಂಟ್ಯೂಷನ್ ತುಂಬಾ ಪವರ್ ಸ್ಟ್ರಾಂಗ್ ಆಗಿರುತ್ತೆ Personal Year Number 2 ಬಂದಿರೋರ್ಗೆ. ಮತ್ತೆ ತುಂಬಾ ಎಮೋಷನಲ್ ಫೀಲಿಂಗ್ಸ್ ಇರುತ್ತೆ, ಮತ್ತೆ ಬಹಳ ಒಂದು ಕೌನ್ಸಿಲಿಂಗ್ ನಂಬರ್ ಅಥವಾ ಬಹಳ ಒಂದು ಸಪೋರ್ಟಿವ್ ನಂಬರ್ ಅಂತ ಹೇಳ್ತಾ ಬರ್ತೀವಿ. ಎರಡನೇ ನಂಬರ್ ಅವ್ರನ್ನ it is a best supporting number ಅಂತ ಹೇಳ್ತಾ ಬರ್ತೀವಿ. ಸೊ ಎರಡನೇ ನಂಬರು ಒಂಬತ್ತನೇ ನಂಬರ್. ಸೊ ಇಲ್ಲಿ ಏನಾಗ್ತದೆ, ಇಲ್ಲಿ ಪರ್ಸನಲ್ ಲೈಫು, ಈ ಕಡೆ ಪ್ರೊಫೆಷನಲ್ ಲೈಫು, ಸೊ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡುವಂತ ಟೈಮು, ಅಥವಾ ಯಿಂಗ್ ಅಂಡ್ ಯಾಂಗ್ ಎನರ್ಜಿನ ಒಂದು ಬ್ಯಾಲೆನ್ಸ್ ಮಾಡೋದು. ಯಾಕಂದ್ರೆ ಈ ಕಡೆ ಒಂಬತ್ತನೇ ನಂಬರ್ ಫೈರು, ಈ ಕಡೆ ಎರಡನೇ ನಂಬರ್ ಲಿಕ್ವಿಡ್ ಐಸ್. ಸೊ ಆ ಫೈರ್ ಅಂಡ್ ಐಸ್ ಏನಿದೆ, ಆ ಮ್ಯಾಸ್ಕ್ಯುಲೈನ್ ಪವರ್, ಆ ಫೆಮಿನೈನ್ ಎನರ್ಜೀಸ್ ಏನಿದೆ, ಸೊ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡುವಂತ ಒಂದು ಎನರ್ಜಿ ಕ್ರಿಯೇಟ್ ಆಗ್ತಾ ಇದೆ ಇಲ್ಲಿ. ಸೊ ಆ ಬ್ಯಾಲೆನ್ಸ್ ಕ್ರಿಯೇಟ್ ಆದಾಗ ಯಿಂಗ್ ಎನರ್ಜಿ ಯಾನ್ ಎನರ್ಜಿ ಒಂದು ಬ್ಯಾಲೆನ್ಸ್ ಆದಾಗ ಅದ್ಭುತವಾದಂತ ಪ್ರೋಗ್ರೆಸ್ ನ ನೋಡ್ಬೋದು ಸ್ನೇಹಿತರೆ. ಸೊ ಹಾಗಾಗಿ ನಿಮ್ಮ ಇಂಟ್ಯೂಷನ್ ಬಗ್ಗೆ ಅದನ್ನ ಮನ್ಸಲ್ಲಿ ಇಟ್ಕೊಳ್ಳಿ, ಆದಷ್ಟು ಆ ಇಂಟ್ಯೂಷನ್ಗೆ ಒಂದು ವ್ಯಾಲ್ಯೂ ಮಾಡಿ, ಆ ಮನಸ್ಸಿನ ಮಾತನ್ನ ಕೇಳಿ ಡಿಸಿಷನ್ಸ್ ನ ತಗೊಳ್ಳಿ, ಬಹಳಷ್ಟು ಒಂದು ಒಳ್ಳೆ ಪ್ರೋಗ್ರೆಸ್ ನ ತಗೊಬೋದು. ಸೊ ಎರಡನೇ ನಂಬರು Personal Year Number ಯಾರ್ಯಾರಿಗೆ 2 ಬಂದಿದೆ, ಸೊ 2025ನೇ ಇಸ್ವಿಯಲ್ಲಿ ಒಂದು ಒಳ್ಳೆ ಪ್ರೋಗ್ರೆಸ್ ನ ನೋಡ್ತೀರಾ. ಯಾಕಂದ್ರೆ intuition will be very strong this year. So ನಿಮ್ಗೆ ಮುಂಚೆನೆ ಆಗುವಂಥದ್ದು ಆಲ್ರೆಡಿ ಹೊಳಿತಾ ಇರುತ್ತೆ. ಸೊ ನೆಕ್ಸ್ಟ್ ನನ್ಗೆ ಯಾವ ರೀತಿ ಇರುತ್ತೆ, ಸೊ ನೆಕ್ಸ್ಟ್ ಒಂದು 5 ತಿಂಗಳಾದ್ಮೇಲೆ ನಾನು ಯಾವ ರೀತಿ ನಡ್ಕೊಬೇಕು, ಸೊ ಈ ರೀತಿ ನೀವೇನೇ ಮಾಡ್ಬೇಕಾದ್ರೂ ಕೂಡ ಅರ್ಜೆಂಟ್ ಆಗಿ ಏನು ಮಾಡಕ್ ಹೋಗ್ಬೇಡಿ.
ಮಿಡ್ ಇಯರ್ ನಂತರ, ಅಂದ್ರೆ ಈ ಏಪ್ರಿಲ್ ತಿಂಗಳ ನಂತರ ಏನಾದ್ರು ಹೊಸ ಕೆಲ್ಸಗಳಿಗೆ ಪ್ರಯತ್ನ ಪಡಿ. ಬಟ್ ನಾನು ಹೇಳಿರೋ ಅಂಶಗಳನ್ನ ಗಮನದಲ್ಲಿ ಇಟ್ಕೊಂಡ್ ಮಾಡಿ. ಆ ಪರ್ಸನಲ್ ಲೈಫು ಮತ್ತೆ ಪ್ರೊಫೆಷನಲ್ ಲೈಫ್ಗೂ ಕೂಡ ಒಂದು ಬ್ಯಾಲೆನ್ಸ್ ನ ಕ್ರಿಯೇಟ್ ಮಾಡ್ಕೊಳ್ಳಿ. ಮತ್ತೆ ಒಂದು ಫ್ಯಾಮಿಲಿ ಟೈಮ್ ಕೊಡಿ. ನಿಮ್ಮ ಒಂದು ಸೆಲ್ಫ್ ಲವ್ ನ, ಸೆಲ್ಫ್ ಕೇರ್ ನ ಮಾಡ್ತಾ ಬನ್ನಿ. ಸೊ ಈ ತರ ಮಾಡ್ಕೊಂಡಿದ್ದೆ ಆದ್ರೆ Personal Year Number ಯಾರ್ಯಾರಿಗೆ 2 ಬಂದಿದೆ ಅವ್ರ ಜೀವನ ಅದ್ಭುತವಾದಂತ ಪ್ರೋಗ್ರೆಸ್ ನ ಪಡ್ಕೋಬಹುದು ಸ್ನೇಹಿತರೆ. ವಂದನೆಗಳು.